ಚಿತ್ರದುರ್ಗದ ಜಿಲ್ಲಾ ಕಾರಾಗೃಹದಲ್ಲಿ ಪ್ರಥಮ ಚಿಕಿತ್ಸೆ ಕುರಿತು ತರಬೇತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಇಂದು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಶಾಖೆ ಮತ್ತು ಜಿಲ್ಲಾ ಕಾರಾಗೃಹದ ಸಹಯೋಗದೊಂದಿಗೆ ಜಿಲ್ಲಾ ಕಾರಾಗೃಹದ ಸಿಬ್ಬಂದಿ ವರ್ಗದವರಿಗೆ ಪ್ರಥಮ ಚಿಕಿತ್ಸೆ ಕುರಿತು ತರಬೇತಿ ಕಾರ್ಯಾಗಾರ ಹಮ್ಮಿಕೊಂಡಿದ್ದು, ಪ್ರಾದೇಶಿಕ ಸಾರಿಗೆ ಭರತ್ ಎಂ ಕಾಳಿಸಿಂಗೆ ಅವರು ರಸ್ತೆ ಸುರಕ್ಷತೆ ಮತ್ತು ಪ್ರಥಮ ಚಿಕಿತ್ಸೆಯ ಮಹತ್ವ ತಿಳಿಸಿದರು. ಇನ್ನು ಕಾರಾಗೃಹದ ಅಧೀಕ್ಷಕಿ ಮಹಾದೇವಿ ಎಂ ಮರಕಟ್ಟೆ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಇಲಾಖೆಯ ನಿರ್ದೇಶನದಂತೆ ತರಬೇತಿ ಹಮ್ಮಿಕೊಳ್ಳಲಾಗಿದ್ದು, ಸಿಬ್ಬಂದಿಗಳು ಇದರ ಸದುಪಯೋಗ ಪಡೆಯುವಂತೆ ಸಲಹೆ ನೀಡಿದರು. ಇನ್ನು ವಿಪತ್ತು ನಿರ್ವಹಣೆ ಮತ್ತು ಪ್ರಥಮ ಚಿಕಿತ್ಸೆ ರಾಷ್ಟ್ರಮಟ್ಟದ ತರಬೇತುದಾರ ಡಾಕ್ಟರ್ ವಿಎಲ್ಎಸ್ ಕುಮಾರ್ ಅವರು ತರಬೇತಿ ನಡೆಸಿಕೊಟ್ಟರು ಮತ್ತು ಜೈಲಿನ ಕೈದಿಗಳ ಆರೋಗ್ಯ ಪರಿಸ್ಥಿತಿಗಳು, ತುರ್ತು ಪರಿಸ್ಥಿತಿ ನಿರ್ವಹಣೆ, ಆಸ್ಪತ್ರೆಗೆ ಕಳುಹಿಸುವ ಮೊದಲು ನಿರ್ವಹಿಸುವ ಪ್ರಥಮ ಚಿಕಿತ್ಸಾ ಜ್ಞಾನ ಮತ್ತು ಕೌಶಲ್ಯದ ಮಹತ್ವ ಒತ್ತಿ ಹೇಳಿದರು. ಇನ್ನು ಸಿಪಿಆರ್, ಗಾಯಗಳ ನಿರ್ವಹಣೆ, ಫಿಟ್ಸ್, ಹೃದಯಾಘಾತಕ್ಕೆ ಪ್ರಥಮ ಚಿಕಿತ್ಸೆ ಕುರಿತು ಪ್ರಾತ್ಯಕ್ಷಿಕೆ ಮತ್ತು ಅಭ್ಯಾಸದ ಮೂಲಕ ತರಬೇತಿ ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ರೆಡ್ ಕ್ರಾಸ್ ಜಿಲ್ಲಾ ಶಾಖೆಯ ಉಪಸಭಾಪತಿ ಅರುಣ್ ಕುಮಾರ್, ಕಾರ್ಯದರ್ಶಿ ಮಹಜರ್ ಉಲ್ಲಾ ಸೇರಿದಂತೆ ಕಾರಾಗೃಹದ ಸಿಬ್ಬಂದಿಗಳು ಹಾಜರಿದ್ದರು.
ವಿದ್ಯಾರ್ಥಿನಿ ನೀರಿನಲ್ಲಿ ಮುಳುಗ್ದವರು ರಕ್ಷಣೆ ಮಾಡಿದ್ದಾರೆ, ಸಿ ಪಿ ಆರ್ ಮಾಡಿದ್ದಾರೆ. ಒಬ್ಬರ ಜೀವ ಉಳಿತು, ಇನ್ನು ಮೂರು ಜನ ಸತ್ತೋದ್ರು ಆ ಘಟನೆಯಲ್ಲಿ. ರಾಷ್ಟ್ರಪತಿಗಳ ಪದಕ ಉಳಿತು. ನೈನ್ತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ ಅವಳಿಗೆ ರೀಫ್ not ಹಾಕಿದ್ದೀನಿ. ರೀಫ್ not ಅಂದ್ರೆ ಅದು ಜಾರಿ ಹೋಗದೆ ಇರುವಂತ ನಾಟ್ ಹಾಕಿದ್ದೀನಿ. ಆಗ್ಬೋದಾ? ಒಬ್ರಿಗೆ.
ಗಾಯಾಳು ಹೋಗು ನೀನೆ. ಬಿದ್ದು ಬಿಡು ಬಿದ್ದು.
ಓಕೆ, ಕೈ ಲಾಕ್ ಮಾಡ್ಕೊಳ್ಳಿ. ಆರಾಮ್ ಆರಾಮ್, ಬಿ ಕಂಫರ್ಟ್. ಕೈ ಲಾಕ್ ಇಲ್ಲಿ ಇಲ್ಲಿ. ಓಕೆ, ಬಿ ಕಂಫರ್ಟ್. ಸೊ ಇಬ್ರು ನನಗೆ ಈ ಸೈಡ್ ಬನ್ನಿ.
ಇಬ್ರು ಹೋಗಲ್ಲಿ.
ಒಂದೇ ಗ್ರೌಂಡ್ ಪೊಸಿಷನ್, ಒಂದೇ ಕಾಲು. ನೀನು ನೀನು. ಸೊ ನಿಮ್ಮ ಸೈಡಿಗೆ ಟರ್ನ್ ಮಾಡ್ಕೊಳ್ಳಿ ಸ್ಲೋಲಿ. ಮೆಲ್ಲ ನಿಮ್ಮ ಸೈಡ್ ಟರ್ನ್. ಓಕೆ, ಇದನ್ನ ಲೇಡಿ ಆಗ್ತಿದೆ. ಆರಾಮ್ ಆರಾಮ್, ಓಕೆ, ಸೊ ಈಸಿಲಿ ನಾವು ಲಿಫ್ಟ್ ಮಾಡ್ಬೋದು. ಸ್ವಲ್ಪ ಇಂಬ್ಯಾಲೆನ್ಸ್ ಆಗಿರೋದು ಏನು ಅಂದ್ರೆ, ನನ್ನ ಕೈ ಇನ್ನೂ ಸ್ವಲ್ಪ ಮುಂದೆ ಬರಬೇಕು, ಕಾಲಿನ ಬಳಿ ಇನ್ನೂ.